ಏ ಶ್ರೀದೇವಿ, ಶ್ರೀದೇವಿ. ಏನತ್ತೆ ಕರೆದಿದ್ದು? ನೋಡು, ನಾನೆಲ್ಲ ಅಡುಗೆ ಮಾಡಿದ್ದೀನಿ. ಒಬ್ಬಟ್ಟು, ಪಾಯಸ, ಕೋಸಂಬರಿ, ಆಮೇಲೆ ಪಲ್ಯ, ಅನ್ನ ಸಾರು, ಆಮೇಲೆ ಇನ್ನು ಏನೇನೋ ಮಾಡಿದ್ದೀನಿ. ಅದೆಲ್ಲ ಹೇಳಕ್ಕೆ ನನಗೆ ನೆನಪೇ ಆಗ್ತಾ ಇಲ್ಲ. ಚಿತ್ರಾನ್ನ ಮಾಡಿದ್ದೀನಿ. ಯಾರೂ ಈ ತಿನ್ನಬಾರ್ದು ಇನ್ನ. ನಾನು ಹೇಳೋವರೆಗೂ ಎಲ್ಲ ಮುಚ್ಚಿದೆಯಾ ತಾನೇ? ಬಿಸಿ ಬಿಸಿ ಐತೆ. ನೀನು ಆಮೇಲೆ ರುಚಿ ನೋಡೋಣ ಹೆಂಗೈತೆ ಅಂತನ ತಿಂದ್ಗಿಂದಿಯ ವಾಸನೆ ಅಂತಾನ. ಹಂಗ ಹುಷಾರು. ಯಾಕತ್ತೆ? ಅಲ್ಲ, ಅಷ್ಟೊಂದು ಅಡುಗೆ ಮಾಡಿದೀರಲ್ಲ, ಯಾಕೆ ಇವತ್ತು? ನನ್ನೂ ಕರೀಲೇ ಇಲ್ಲ, ಎಲ್ಲ ನೀವೊಬ್ಬರೇ ಮಾಡಿದೀರಾ. ನಾನು ಬರ್ತಿದ್ನಲ್ಲ ನಿಮ್ ಸಹಾಯಕ್ಕೆ. ಏನ್ ಇವತ್ತು ವಿಶೇಷ? ಅದೆಲ್ಲ ನಾನು ನಿನಗೆ ಗೊತ್ತಾಗಲ್ಲ, ಈಗ ಗೊತ್ತಾಗಲ್ಲ, ಆಮೇಲೆ ಗೊತ್ತಾಗುತ್ತೆ ನಾನು ಯಾಕೆ ಮಾಡಿದೀನಿ ಅದನ್ನೆಲ್ಲ ಅಡಿಗೆನ ಅಂತಾನ. ಯಾರಿಗೂ ಊಟಕ್ಕೆ ಇಕ್ಬಾರ್ದು. ಆಯ್ತತ್ತೆ, ಎಲ್ರೂ ಊಟ ಮಾಡೇ ಹೋಗಿದ್ದಾರೆ ಬೆಳಗ್ಗೆ, ಈಗ ಬರ್ತಾರೆ. ಏನತ್ತೆ, ಏನ್ ವಿಶೇಷ? ಏನಕ್ಕೆ ಅಷ್ಟೊಂದೆಲ್ಲ ಅಡಿಗೆ ಮಾಡಿದ್ದೀರಾ? ಯಾರು ಬರ್ತಾರೆ ನಮ್ಮ ಮನೆಗೆ? ಯಾರೋ ಬರ್ತಾರೆ, ನಿನಗೆ ಯಾಕೆ? ನಾನು ಹೇಳ್ದಷ್ಟು ಮಾಡಕ್ ಕಲ್ತ್ಕ ಅಷ್ಟೇನೆ. ನಿಮ್ಮ ಮಾವ ಬರ್ಲಿ, ನಿನ್ ಗಂಡ ಬರ್ಲಿ, ಯಾರಿಗೂ ಊಟಕ್ಕೆ ಇಕ್ಕಬೇಡ. ಆಮೇಲೆ ಸುಂದ್ರ ಬಂದು ಕೈಗೆ ಇಕ್ಕಿಕ್ಕೇನು, ಹುಷಾರು. ಅಯ್ಯೋ, ಎಷ್ಟೊತ್ತಿಗೆ ಬರ್ತಾಳೋ ಏನು. ನನಗಂತೂ ನೋಡ್ಬೇಕು ಅಂತ ಅನ್ನಿಸ್ತೈತೆ. ಕಾಯ್ತಾ ಇದ್ದೀನಿ ಎಲ್ಲ ಅಡ್ಗೆನೂ ಮಾಡಿಕೊಂಡು. ಲೇ ಶ್ರೀದೇವಿ, ಯಾಕೆ ಒಳ್ಳೆ ಅಂಡ್ ಸುಟ್ ಬೆಕ್ಕನಂಗ್ ಆಡ್ತಾ ಇದ್ದಾಳೆ ನಿಮ್ಮ ಅತ್ತೆ ಇವತ್ತು? ನಿಂತಿತ್ತಂಗ್ ನಿಂತಾ ಇಲ್ಲ, ಕುಂತಿತ್ತಂಗ್ ನಿಲ್ತಾ ಇಲ್ಲ, ಕುತ್ಕೊಂತ ಇಲ್ಲ, ಹಂಗ ಆಡ್ತಾ ಇದ್ದಾಳೆ. ಏನಾಗೈತಿ ಅವಳಿಗೆ ದೊಡ್ಡ ರೋಗ? <laughs> ಅಜ್ಜಿ, ಹಂಗೆಲ್ಲ ಯಾಕೆ ಹೇಳ್ತೀರಾ ಬಿಡ್ರಿ. ಏನಾಗಿದೆ ಏನೋ ಗೊತ್ತಿಲ್ಲ, ಯಾರೋ ಬರ್ತಾರೆ ಅಂತ ಹೇಳ್ತಾ ಐತೆ ಅತ್ತೆ. ಅದ್ ಯಾರು ಅಂತಾನೂ ಹೇಳ್ತಾ ಇಲ್ಲ, ಯಾರಿರ್ಬೋದು? ಏ ಸುಂದ್ರ, ಬಾರ ಇಲ್ಲಿ. ಈಗ 1 ಗಂಟೆ ಬಸ್ಸು ಬಂತೇನೋ ಅಲೇನಿ?
ಯಾಕಮ್ಮ?
ಯಾಕನಾಗ್ಲಿ ಬಂತೋ ಇಲ್ವೋ ಹೇಳು.
ಇನ್ನೂ ಬಂದಿಲ್ಲ ಕಣಮ್ಮ. ಯಾಕಮ್ಮ ಹೇಳು, ಯಾಕೆ ಯಾರು ಬರ್ತಾರಮ್ಮ 1 ಗಂಟೆ ಬಸ್ಸಿಗೆ? ಮಾಮ ಬರುತ್ತೆ.
ಮಾಮ ಅಲ್ವೋ, ನಿಮ್ಮ ಅಕ್ಕೈ ಬರ್ತಾಳೆ. ನಿಮ್ಮ ಅಕ್ಕಯ್ಯ ಇವತ್ತು ಸ್ಯಾನೆ ದಿನ ಆದ್ಮೇಲೆ ನಮ್ಮೂರಿಗೆ ಬರ್ತಾ ಇದ್ದಾಳೆ, ಅದಕ್ಕೆ ನಿಮ್ಮ ಅಕ್ಕೈ ಬರ್ತಾಳೆ ಅಂತ ನಾ ಪಾಯಸ, ಒಬ್ಬಟ್ಟು, ಕೋಸಂಬರಿ, ಚಿತ್ರಾನ್ನ, ಪಲ್ಯ ಎಲ್ಲ ಮಾಡಿಕ್ಕಿದೀನಿ ಅದಕ್ಕೇನೆ. ನೀನ್ ಆಮೇಲೆ ಹೋಗಿ ಬಾಯಿಗೆ ಇಕ್ಕಿಕ್ಕಿಯ ಬಿಡ್ತೀನಿ ಹಂಗೇನೆ.
ಹೌದೇನಮ್ಮ, ಎಲ್ಲ ಮಾಡಿದ್ಯಾ? ಅಕ್ಕ ಬತ್ತಾಳ ರಾಣಿ? ಆ ಮತ್ತೆ ಅಪ್ಪಯ್ಯ ಬರಬಾರ್ದು ಅಂತ ಹೇಳಿತ್ತು ತಾನೆ, ಯಾಕೆ ಬತ್ತಾಳೆ? ಅಪ್ಪಯ್ಯ ಬಂದ್ರೆ ಒಯ್ಯಲ್ವೇ?
ಯಾಕೋಯ್ತ ನಿಮ್ಮಪ್ಪಯ್ಯ? ಆಲೇನೆ ಆಯ್ತಲ್ಲ, ಅವಳದು ಶಿಕ್ಷೆ ಮುಗೀತಲ್ಲ, ನಿಮ್ಮ ಅಪ್ಪಯ್ಯನೇ ಹೇಳ್ ಕಳ್ಸಿರೋದು. ಇವತ್ ಬರ್ತಾಳೆ 1 ಗಂಟೆ ಬಸ್ಸಿಗೆ ಅಂತಾನೆ. ಹೋಗು ಹೋಗು, ಒಳಕ್ ಹೋಗಿ ಕುಕ್ಕ ಹೋಗು, ಯಾತು ತಿನ್ಬೇಡ, ಆಮೇಲೆ ಗಮ್ ಅಂತ ವಾಸನೆ ಬರ್ತೈತು, ಒಬ್ಬಟ್ಟು ತಿಂತೀನಿ ಅಂತ ತಿಂದ್ಗಿಂದೀಯ, ಸುಮ್ಮನೆ ಇರ್ಬೇಕಂಗ. ಮೊದ್ಲು ಅಕ್ಕೈಗೆ ಉಂಬಕ್ಕಿಕ್ಕಿ ಆಮೇಲೆ ಎಲ್ಲರೂ ತಿನ್ಬೇಕು ಹಂಗ.
ಹೈ ಯಮ ಯಮ, ನಾನು ಒಂದೇ ಒಂದು ತಿಮ್ಮನೇನಮ್ಮ, ಒಬ್ಬಟ್ಟು ಒಬ್ಬಟ್ಟು ತಿನ್ಬೇಕು ಅನ್ನಿಸ್ತೈತೆ ಕಣಮ್ಮ ನೀನು ಹೇಳ್ದಾಗಿಂದನ.
ಮುರು ಹೋಗ್ತೀವಿ ಇಲ್ವಾ? ನಾನು ಯಾಕಾದ್ರೂ ಹೇಳದ್ನು ನಿನ್ನತ್ತ ಪೆದ್ದನ್ ಮಗಿಗೆ ಹೇಳ್ತೀನಲ್ಲ, ಸ್ವಲ್ಪ ಹೊತ್ತು ಇರು, ಒಂದ್ ಅರ್ಧ ಗಂಟೆ ತಿಂಬಿವೆಂತಿ. ಎಲ್ಲರಿಗೂ ಆಗಂಗೆ ಮಾಡಿದೀನಿ ಮಸ್ತಾಗಿ.
ಏನೇ ಜಗಿ, ಯಾರು ಬರ್ತಾರೆ ಇವತ್ತು? ಹಾ, ಹಂಗಾಡ್ತಾ ಇದೀಯ ಒಳ್ಳೆ. ಅಯ್ಯೋ, ಅಲ್ಲ, ಈ ಮನೆಗಿರೋದು ವನಾಸ. ನಾನು ಇಷ್ಟೆಲ್ಲ ಅಡಿಗೆ ಮಾಡಿದ್ದೀನಿ, ಎಷ್ಟು ಖುಷಿಯಾಗಿದ್ದೀನಿ, ಅವಾಗಿಂದ ಕಾಯ್ತಾ ಇದ್ದೀನಿ. ಯಾರು ಬರ್ತಾರೆ ಅಂತ ಇನ್ನ ಕೇಳ್ತಿಯಲ್ಲ, ನಿನ್ಗೆ ಅರ್ಥ ಆಗಿಲ್ಲ ಇನ್ನಾನ ಯಾರು ಬರ್ತಾರೆ ಅಂತನ? ಇಲ್ಲಮ್ಮ. ಹೋಗು. ನಮ್ ರಾಣಿ ಇವತ್ತು ತವ್ರ ಮನೆಗೆ ಬರ್ತಾ ಇದ್ದಾಳೆ. ಒಂದ್ 7-8 ತಿಂಗಳಾದ್ಮೇಲೆ ಈ ಮನೆಗೆ ಮೊದಲನೇ ಸಲ ಬರ್ತಾ ಇದ್ದಾಳೆ ಅಲ್ವಾ, ಅದಕ್ಕೋಸ್ಕರ ನಾನು ಇಷ್ಟೆಲ್ಲನ ರೆಡಿ ಮಾಡಿರೋದು ಗೊತ್ತಾ? ಓ, ರಾಣಿ ಬರ್ತಾಳ. ನಾನೇನು ನೀನ್ ಆಡ್ತಾ ಇರೋದು ನೋಡಿ, ಅದು ಯಾರು ಬರ್ತಾರಪ್ಪ ದೊಡ್ಡ ಮನುಷ್ಯರು, MLA MPಗಳೇನಾದ್ರೂ ನಮ್ಮ ಮನೆಗೆ ಬರ್ತಾರೇನೋ ಅಂತ ನನಗೆ ಆಶ್ಚರ್ಯ ಆಗಿತ್ತು. ರಾಣಿ ಬರ್ತಾಳೆ ಅಂತ ಹಿಂಗ ಆಡ್ತಾ ಇದ್ಯಾ? ನಮ್ ರಾಣಿ ಬರೋ ವಿಷಯ ಅಂತ ದೊಡ್ಡ ವಿಷಯ ಅಲ್ಲ ಅಂತ ನಾನು ನೀನ್ ಹೇಳ್ತಾ ಇರೋದು. MLA MPಗಿಂತನ ನಮ್ ರಾಣಿ ಬರೋದು ದೊಡ್ಡ ವಿಷಯನೇ. ನಿನಗೆ ಮೊಮ್ಮಗಳ ಮೇಲೆ ಪ್ರೀತಿ ಇರದೇ ಇರ್ಬೋದು, ನನಗೆ ನನ್ನ ಮಗಳನ್ನ ಎಷ್ಟೊತ್ತಿಗೆ ತವ್ರ ಮನೆಗೆ ಬರಂಗ್ ಮಾಡ್ತೀನೋ, ಎಷ್ಟೊತ್ತಿಗೆ ತವ್ರ ಮನೆಗೆ ನೋಡ್ತೀನೋ ಅಂತ ಅನ್ನಿಸ್ಬಿಟ್ಟಿತ್ತು. ಹಾ, ಅದಕ್ಕೆ ಇಷ್ಟೊಂದು ಖುಷಿ ಬಿಡು. ಅಯ್ಯೋ ಅಯ್ಯೋ, ಅವಳೇನ್ ಏನು ಈ ದೊಡ್ಡ ಯುದ್ಧ ಗೆದ್ದ ಬರ್ತಾ ಇದ್ದಾಳೆ, ಹಿಂಗಾಡ್ತಾ ಇದೆಯಲ್ಲ ಬಿಡು. ಅವಳು ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸಿ ಈಗ ಬರ್ತಾ ಇದ್ದಾಳೆ. ಹಾ, ಈಗ್ಲಾದ್ರೂ ಒಳ್ಳೆ ಬುದ್ಧಿ ಕಲ್ತಿದ್ರೆ ಅಷ್ಟೇ ಸಾಕು. ಹಾ, ಬರ್ಲಿ. ಅಮ್ಮ, ಅಯ್ಯೋ ನನ್ನ ಚಿನ್ನ ಬಂಗಾರಿ, ಎಷ್ಟು ದಿನ ಆಯ್ತು ನಿನ್ನ ನೋಡಿ. ಅಯ್ಯೋ ಹೆಂಗಿದ್ಯಮ್ಮ ರಾಣಿ? ನಾನ್ ಚೆನ್ನಾಗಿದ್ದೀನಿ ಕಣಮ್ಮ, ನೀನ್ ಚೆನ್ನಾಗಿದ್ದೀಯಾ? ಅಯ್ಯೋ ನಿಮ್ಮನ್ನೆಲ್ಲ ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನ್ನಿಸ್ಬಿಟ್ಟಿತ್ತು. ಅಯ್ಯೋ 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 ನನ್ನ ಮಗಳೇ, ತವ್ರ ಮನೆ ನೆನ್ಸ್ಕೊಂಡು ನೆನ್ಸ್ಕೊಂಡು ನಿನ್ ಗಂಡನ ಮನೆಗೆ ಊಟ ಮಾಡ್ತಿದ್ಯೋ ಇಲ್ವೋ, ಎಷ್ಟೊಂದು ಸೊರ್ಗೋಗಿದ್ಯಲ್ಲಮ್ಮ. ಹಾ
ಅಮ್ಮ, ರಾಣಿ ಎಲ್ಲಮ್ಮ ಸ್ವರ್ಗೋಗಿದ್ದಾಳೆ, ಇನ್ನ ಒಂದ್ ಸ್ವಲ್ಪ ದಪ್ಪ ಆಗಿದ್ದಾಳೆ. ಹಾ, ನೀನ್ ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ತೀಯ ಸ್ವರ್ಗೋಗಿದ್ದಾಳೆ ಅಂತ. ಅಲ್ಲೇನಜ್ಜಿ?
ಹೋಗ್ಲಿ ಬಿಡಪ್ಪ, ನಿಮ್ಮ ಅಮ್ಮಗೆ ರಾಣಿ ಮೇಲೆ ತುಂಬಾ ಪ್ರೀತಿ ಅಲ್ವಾ, ಅವಳು ದಪ್ಪ ಆಗಿದ್ರು ಸಣ್ಣಕಾಗ್ಯವಳೇನೋ ಅಂತ ಅನ್ಸುತ್ತೆ. ಬಿಡು ಹೋಗ್ಲಿ, ತಾಯಿ ಮಗಳು ಪ್ರೀತಿ, ನೀನ್ ಯಾಕೆ ಅಡ್ಬಾಯ್ ಆಗ್ತೀಯ? ನಿಮ್ಮಮ್ಮ ಆಮೇಲೆ ನಿನ್ ಮೇಲೆ ರೇಗಾಡ್ತಾಳೆ. ಏಯ್ ಮುಚ್ಕೊಂಡು ಹೋಗ್ತೀಯೋ ಇಲ್ವೋ ಆಸೆಕೆ? ಇವನಪ್ಪ ಇಲ್ಲಿ ಬಂದ್ಬಿಟ್ಟ ಇಲ್ಲಿ ಮಧ್ಯದಕ್ಕೆ. ಹಾ, ಹೋಗ ಆಸೆಕೆ.
ಹೋಗ್ತೀನಿ ಬಿಡು, ನೀನ್ ಯಾಕೆ ಹಂಗಾಡ್ತೀಯ? ಹಾ, ರಾಣಿ ಏನು ಸಣ್ಣಕ್ಕಾಗಿಲ್ಲ, ದಪ್ಪನೇ ಆಗ್ಯಾವಳೆ.
ಬಿಡ್ತೀನಿ ನೋಡಿ ಇವಾಗ. ಅಕ್ಕ ಬಂದವಳಲ್ಲ, ಪ್ರೀತಿಯಿಂದ ಯಾತನ ತಂದು ಕೊಡೋಣ ಕುಡಿಯಕ್ಕೆ, ಮಜ್ಜಿಗೆನೋ ನೀರೋ ಯಾತನ ಅಂಬಂಗಿಲ್ಲ. ಸಣ್ಣಕಾಗ್ಯವಳೆ ಅಂತ ನಾನು ಹೇಳಿದೆ, ಎಲ್ಲ ದಪ್ಪ ಆಗ್ಯವಳೆ ಅಂತ ಹೇಳ್ತಾನೆ. ಹಾ, ಹೋಗ ಆಸೆಕೆ ಸುಮ್ಮನೆ. ಬಾರ ಸುಂದ್ರ, ಸುಂದ್ರ ಬಾಯಿ ಕಡಿಕೆ.
ಹೋಗ್ತೀನಿ ಬಿಡು, ಅದೇನ್ ಮಾತಾಡ್ತೀಯೋ ಮಾತಾಡು.
ರಾಣಿ ಬಾರಮ್ಮ, ತುಂಬಾ ಸುಸ್ತಾಗಿದ್ಯಾ, ಬಾ ಕೂಕ ಬಾ. ಅಮ್ಮ ಕುಡಿಯಕ್ಕೆ ನೀರ್ ತರ್ಲ ಏನ್ ತರ್ಲಿ? ಏನು ಬೇಡ ಬಿಡಮ್ಮ, ಬಾ ಕುಕ್ಕ ಬಾ ಮಾತಾಡೋಣ. ತಾಳ ಸುಂದ್ರ, ಇದನ್ನ ತಗೊಂಡೋಗಿ ಒಳಕಿಕ್ಕು. ಹಾ, ಏ ಶ್ರೀದೇವಿ ಹೋಗಿ, ಬೇಡ ಬೇಡ ಬಿಡು, ನಾನೆಲ್ಲನ ಊಟಕ್ಕಿಕ್ಕ ಬರ್ತೀನಿ ನಮ್ಮ ರಾಣಿಗೆ, ಊಟ ಮಾಡ್ಲಿ ಅವಳು ಮೊದ್ಲು. ಹಾ, ತಗೊಳ ಬ್ಯಾಗ್ ತಗೊಂಡೋಗಿ ಒಳಕಿಕ್ಕೋಗ.
ಸರಿ ಕೊಡಮ್ಮ.
ಏನಮ್ ರಾಣಿ ಚೆನ್ನಾಗಿದ್ಯೇನೆ? ನಿನ್ ಗಂಡ ನಿಮ್ಮ ಅತ್ತೆ ರಾಧಾ ಎಲ್ರು ಚೆನ್ನಾಗಿದಾರಾ? ಹ್ಞೂ ಅಜ್ಜಿ, ಎಲ್ರು ಚೆನ್ನಾಗಿದ್ದಾರೆ. ನೀವೆಲ್ಲ ಚೆನ್ನಾಗಿದ್ದೀರಾ? ಅಣ್ಣಯ್ಯ ಅಪ್ಪಯ್ಯ ಎಲ್ಲ ಎಲ್ಗೋದ್ರು? ಹಾ, ಅವರೆಲ್ಲ ಎಲ್ಲ ಹಿಂಗೆ ತೋಟಕ್ಕೆ ಹೋಗ್ಯಾರ, ಅವ್ರ ಕೆಲ್ಸದ ಮೇಲೆ ಬರ್ತಾರೆ. ಹಾ, ಚೆನ್ನಾಗಿದ್ಯಾ ರಾಣಿ? ಎಲ್ಲರೂ ಚೆನ್ನಾಗಿದ್ದಾರ ಮನೇಲಿ? ಚೆನ್ನಾಗಿದ್ದಾರೆ ಎಲ್ಲರೂ. ನಾನೇ ಚೆನ್ನಾಗಿಲ್ಲದ್ದು, ಏನ್ ಮಾಡೋದು, ನನ್ನ ಹಣೆ ಬರ. ಯಾಕೆ ರಾಣಿ ಹಂಗಂತೀಯ? ಹಾ, ಈಗ ಮನೆ ಬಂದಿದ್ಯಲ್ಲ ಬಿಡು, ಇನ್ಮೇಲೆ ಚೆನ್ನಾಗಿರ್ತೀಯ. ಇಷ್ಟು ದಿನ ತವ್ರ ಮನೆ ನೆನೆಸ್ಕೊಂಡು ಕೊರಗ್ತಾ ಇದ್ದೇನೋ ಪಾಪ, ಹೋಗ್ಲಿ ಬಿಡು. ಹಾ, ಅದೇನೋ ಹೇಳ್ತಾರಲ್ಲ, ತೊಟ್ಲುನು ತೂಗೋದು ಇವ್ರೇ, ಮಗುನು ಚಿವುಟೋದು ಇವ್ರೇ ಅಮ್ಮಂಗ ಆಯ್ತು. ಬಿಡು, ಅವ್ರ ಜೊತೆಗೆ ಏನ್ ಮಾತಾಡ್ತೀಯ? ಬಾರಮ್ಮ, ಎಷ್ಟು ಸೊರಗೋಗಿದ್ಯಾ, ನಿನಗೋಸ್ಕರ ನಾನು ಅಡುಗೆ ಮಾಡಿದೀನಿ, ಬಾ ಮೊದಲು ಉಣ್ ಬಾರಮ್ಮ. ಹಾ, ಆಮೇಲೆ ಮುಂದಿನ ಮಾತುಕತೆ, ಬಾ ಬಾ ಜಲ್ದಿ. ನಿನಗೋಸ್ಕರ ನೀನ್ ಬತ್ತೀಯ ಅಂತನ ಎದ್ದಾಗಿಂದ ಒಂದೇ ಸಮಕ್ಕೆ ಅಡುಗೆ ಮನೆಗೆ ಇದ್ದವಳು, ಈಗಿನ ಸ್ವಲ್ಪ ತಾಯ್ತು ನಾನು ಈಚೆಗೆ ಬಂದು. ಹಾ ಬಾ ಕುಕ್ಕ ಬಾ. ಏನು ರವಿ ಬಂದ್ ನಿಂತ್ಕೊಂಡು ಹಂಗ್ ನೋಡ್ತಾ ಇದ್ಯಾ? ರಾಣಿ ಬಂದಿದ್ದಾಳೆ ಎಷ್ಟೊಂದ್ ದಿನ ಆದ್ಮೇಲೆ, ಮಾತಾಡ್ಸೋಣ ತಂಗಿನ ಅಂತ ಸ್ವಲ್ಪನೂ ಇದೇ ಇಲ್ವಲ್ಲ, ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ಯಾ? ಹಾ, ಅವಳು ಬಂದಿರೋದು ನಿನ್ಗೆ ಇಷ್ಟ ಇಲ್ವೇನು?
ಅಯ್ಯೋ ಯಾಕಮ್ಮ ಹಂಗಂತೀಯ? ನೀನೇನೋ ಮಾತಾಡಿಸ್ತಾ ಇದ್ದಲ್ಲ, ನಿಮ್ಮ ಮಾತು ಮುಗಿಲಿ ಮಾತಾಡ್ಸೋಣ ಅಂತ ನಿಂತ್ಕೊಂಡಿದ್ದೆ. ಚೆನ್ನಾಗಿದ್ಯಾ ರಾಣಿ?
ಹ್ಞೂ ಅಣ್ಣ, ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ? ಅಪ್ಪ ಬರ್ಲಿಲ್ವಾ?
ಬರ್ತೈತೆ ಇರು. ಹಾ.
ಅಪ್ಪ ಚೆನ್ನಾಗಿದ್ದೀನಪ್ಪ?
ಹ್ಞೂನಮ್ಮ ರಾಣಿ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯ ತಾನೇ? ನಿನ್ನ ಗಂಡನ ಕರ್ಕೊಂಬರ್ಬೇಕಾ? ರಾಧಾ ಚೆನ್ನಾಗಿದ್ದಾಳಾ? ಪಾಪು ಚೆನ್ನಾಗೈತಾ? ರಾಧನ್ ಪಾಪು?
ಹ್ಞೂನಪ್ಪ, ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀವಿ. ಅವ್ರಿಗೆ ಕೆಲಸ, ಅವ್ರು ಬರಲ್ಲ ಅಂತಂದ್ರು ಇನ್ನೊಂದ್ಸಲ ಬಂದಾಗ ಕರ್ಕೊಂಬತ್ತೀನಿ ಬಿಡು. ಸದ್ಯ ನಾನು ಬಂದು ಹೋಗೋಣ ಅಂತ ಬಂದೆ. ಬಾರಮ್ಮ ರಾಣಿ, ಕೂತ್ಕೊ ಬಾ ನೀನು, ಆಮೇಲೆ ಮಾತಾಡುವಂತೆ ಇವ್ರ ಜೊತೆ ಎಲ್ಲನ. ಮೊದ್ಲು ಊಟ ಮಾಡು, ಹೊಟ್ಟೆ ತುಂಬಿಸ್ಕೊಂಡು. ಹಾ, ಎಷ್ಟು ಸೊರ್ಗೋಗಿದ್ಯಾ ನೋಡು. ಸರಿ ಅಮ್ಮ, ಇಡು, ಊಟ ಮಾಡೋಣ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ. ಅಪ್ಪ, ಅಣ್ಣ, ಅಜ್ಜಿ ಬರೀ ಊಟ ಮಾಡೋಣ. ಏ, ನಿಂದೆಲ್ಲ ಊಟ ಆಗತಕನ ಅವ್ರು ಯಾರು ಊಟ ತಿನ್ನಂಗಿಲ್ಲ. ಹಾ, ಅದಕ್ಕೆ ನಾನು ಯಾರಿಗೂ ಕೈನೂ ಇಕ್ಸಿಲ್ಲ, ಸುಂದ್ರನೂ ಉಂಡಿಲ್ಲ ಇನ್ನೂನು. ಹಾ, ಗೊತ್ತಾ? <laughs> ಯಾಕಮ್ಮ, ಊಟ ಮಾಡ್ಲಿ ಬಿಡು. ಹಂಗಲ್ಲ, ನೀನ್ ಬತ್ತೀಯ ಅಂತ ವಿಶೇಷವಾಗಿ ನಾನ್ ಮಾಡಿರೋದು ಅಡ್ಗೆನ, ನೀನ್ ಮೊದ್ಲು ಊಟ ಮಾಡ್ಬೇಕು ಹೊಟ್ಟೆ ತುಂಬಾನ. ಹಾ, ಬಾ ಕುಕ್ಕ ಬಾ ಇಲ್ಲಿ ಮೊದ್ಲು. ಸರಿ ಅಮ್ಮ, ಆಯ್ತು, ನಾನು ಊಟ ಮಾಡ್ತೀನಿ, ಹೋಗು ಇಟ್ಕೊಂಬ ಹೋಗು. ಯೋ ಯೋ ಯೋ, ಯಾರು ಊಟ ಮಾಡಬಾರ್ದು ಅಂದ್ರೆ? ಏ ಸುಂದ್ರ, ಏನೋ ಇಲ್ಲಿ ಕುಕ್ಕೊಂಡು ಅಲ್ಲಿ ಬಾರಿಸ್ತಾ ಇದೆಯಲ್ಲೋ, ಒಬ್ಬಟ್ಟು ಪಾಯಸ ಎಲ್ಲ ಹಾಕೊಂಡು. ನಿನ್ಗೆ ಅದಕ್ಕೆ ಮತ್ತೀಗ ನೋಡು, ಒಳಗ್ ಬಂದು ಕುಕ್ಕಂಡನು ಯಾರು ಇಲ್ಲ ಅಂತೇಳಿ ಅಲ್ಲೇ ಜಡಿತಾ ಇದ್ದಾನೆ. ಹಾ.
ಹ್ಞೂ ಹೋಗಮ್ಮ, ನನಗೆ ಒಬ್ಬಟ್ಟು ನೋಡಿದೆ ತಿನ್ಬೇಕು ಅನ್ನಿಸ್ತು, ತಿಂತಾ ಇದ್ದೀನಿ, ಸುಮ್ಮನೆ ಹೋಗು. ಹಾಂ, ಇಕ್ಕೊಂಡು.
ತಿನ್ನು ತಿನ್ನು ತಿಂಡಿ ಪೋತ. ಅಳಮರಾಣಿ, ನಿನ್ಗೋಸ್ಕರ ನೋಡು ಎಷ್ಟೊಂದ್ ಥರದ ತಿಂಡಿ ಎಲ್ಲ ಮಾಡಿದೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಏನಮ್ಮ ಇದು ಇಷ್ಟೊಂದು ಮಾಡಿದೀಯಾ? ಹಾ, ನೀನು ಒಬ್ಳೆ ಮಾಡಿದ್ಯಾ ಎಲ್ಲಾನು? ಮತ್ತೆ ನಾನು ಒಬ್ಳೆ ಮತ್ತೆ ಮಾಡೋದು, ಇನ್ಯಾರನ್ನು ಕರ್ಕೊಂಬಕ್ಕಾಗುತ್ತೆ? ನನಗೆ ಸಹಾಯ ಮಾಡಕ್ಕೆ ಈ ಮನೆಗೆ ಇನ್ಯಾರ ಇದಾರೆ ಹೇಳು? ಹಾ, ಇದ್ರೂ ಬರ್ಬೇಕಲ್ಲ. ಹಾ, ನಿನಗೆ ಅಂದ್ರೆ ಯಾರು ಮಾಡಲ್ಲ, ಆಮೇಲೆಲ್ಲ ಅಡುಗೆನೆಲ್ಲ ಕೆಡ್ಸಿಕ್ತಾರೆ ಅಂತ ನಾನು ಯಾರನ್ನೂ ಕರಿಯಕ್ಕೆ ಹೋಗ್ಲಿಲ್ಲ, ನಾನೇ ಒಬ್ಳೆ ಮಾಡಿದೀನಿ. ಹಾ, ಊಟ ಮಾಡು ನೀನ್ ಮೊದ್ಲು. ಹೋಗ್ರಿ ರವಿ, ನೀನು ಕುಕ್ಕಳಪ್ಪ, ನಿನಗೂ ಊಟಕ್ಕೆ ಇಕ್ತೀನಿ ರೀ, ಕುಕ್ಕಳ್ರಿ. ರಾಣಿ ಜೊತೆಗೆ ಊಟ ಮಾಡಿವ್ರಂತೆ, ಆಮೇಲೆ ಮಗಳಿಗೆ ಒಬ್ಳಿಗೆ ಇಕ್ತಾ ಇದ್ದಾಳೆ ಅಂತೇಳಿ ಬೈಕಮ್ಮಕ್ ಹೋಗ್ಬೇಡ್ರಿ. ಅತ್ತೆ, ನೀವು ಕುಕ್ಕಳ್ರಿ. ಬಿಡಮ್ಮ, ನಿನ್ನ ಆಸೆ ನಾವೇ ಯಾಕೆ ಬೇಡ ಅಂಬನ. ಉಂಬ್ಳಿ ಸ್ಯಾನೆ ದಿನಕ್ಕೆ ಬಂದವಳೆ, ಮೊಮ್ಮಗಳು ಊಟ ಮಾಡ್ಲಿ ಬಿಡು ತೃಪ್ತಿಯಾಗಿ. ಹಾ, ಆಮೇಲೆ ನಾವೆಲ್ಲ ಒಂದೇ ಒಟ್ಟಿಗೆನೆ ಊಟ ಮಾಡಕ್ಕಾಗುತ್ತೆ. ಹಾ ರಾಣಿ, ಉಣ್ಣಮ್ಮ ನೀನು. ಕುಕ್ಕ ಬರ ರವಿ, ಗೋವಿಂದ, ಕುಕ್ಕಳ್ರಿ ನೀವಂಗೆ.
ಏನೋ ಸುಂದ್ರ, ಆಲೆ ಉಂಡು ತೇಕೊಂಬತ್ತಾ ಇದೆಯಾ? ಹ್ಞೂ ಕಣ ಎಣ, ನಾನು ಒಳಗೇನೆ ಇಕ್ಕೊಂಡು ಉಂಡ್ಬಿಟ್ಟೆ. ಅಮ್ಮಯ್ಯ ಬೇಡ ಬೇಡ ಉಂಡ್ಬೇಡ ಅಂತಿತ್ತು, ಕಾಣ್ದಂಗೆ ಪ್ಯಾಕ್ ತಕೊಂಡೋಗಿ ಇಕ್ಕಿ ನಾನೇ ಇಕ್ಕೊಂಡು ಉಂಡ್ಬಿಟ್ಟೆ. ಹಾ.
ಹಾ, ತಿಂಬದು ಅಂದ್ರೆ ಕಾಯ್ತಿರ್ತಾನೆ. ಯಾಕನ ಬತ್ ಕೇಳಿರ್ ಮಾತ್ರ ಆಗಲ್ಲ. ಹಾ, ತಿಂದು ತೇಗ್ತಾ ಬರ್ತಾನೆ. ಹೋಗು, ಇನ್ನೇನ್ ಕೆಲಸ ನಿಂದು? ಹಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.